Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಈ ಒಂದು ವಿಡಿಯೋ ನಿಮಗೆ ರಿಸೀವ್ ಆಯಿತು ನಿಮ್ಮ ಫೋನಲ್ಲಿ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗಾಗಿ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಅಟ್ ಪ್ರೆಸೆಂಟ್ ಯಾರನ್ನಾದ್ರೂ ಒಬ್ರನ್ನ ನೆನೆಸ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಇರೋಂಥ ವ್ಯಕ್ತಿ, ನೀವು ಪ್ರೀತಿ ಮಾಡುವಂಥ ವ್ಯಕ್ತಿ, ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು. ಸೊ ಆ ಒಂದು ಪರ್ಟಿಕ್ಯುಲರ್ Person ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ ಮಾತಾಡ್ತಾರೆ, ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ, ಯಾವಾಗ ನಿಮ್ಮ ಲೈಫಲ್ಲಿ ನೀವು ಅನ್ಕೊಂಡೋ ಹಾಗೆ ಅವರು ಕಮಿಟ್ಮೆಂಟ್ ಕೊಡ್ತಾರೆ ಅನ್ನೋ ಒಂದು ವಿಡಿಯೋನ ತಗೊಂಡು ಬಂದಿದ್ದೀನಿ. ಸೊ ಅವ್ರು ಯಾವ ಕಾರಣಕ್ಕೆ ಅವರು ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಕವರ್ ಆಗಿರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡೋಣ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಆ ಒಂದು ವ್ಯಕ್ತಿ ನಿಮ್ ಜೊತೆಗೆ ಯಾವಾಗ ಮಾತಾಡ್ತಾರೆ, ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ. ಸೊ ಪಾಸಿಟಿವ್ ಆಗಿರಿ, ಆ ಒಂದು ವ್ಯಕ್ತಿನ ನೆನೆಸ್ಕೊಳ್ಳಿ, ಡೀಪ್ ಆಗಿ ಬ್ರೀತ್ ಮಾಡಿ, ಪಾಸಿಟಿವ್ ಆಗಿರಿ. Okay, so let's begin. Okay, so bottom of the card ಬಂದು ನೈನ್ ಆಫ್ ಪೆಂಟಿಕಲ್ಸ್ ಇದೆ. So Nine of Pentacles, King of Wands, Empress, Three of Cups and ಅದ್ರ ಜೊತೆಗೆ Page of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಟಿಕ್ಯುಲರ್ Person ನಿಮ್ಮ ಜೊತೆಗೆ ಮಾತಾಡ್ತಾರಾ, ಕಮ್ಯುನಿಕೇಟ್ ಮಾಡ್ತಾರಾ ಅಂತ ಅಂದ್ರೆ ಎಸ್ ಅಂತ ನಾನು ಹೇಳ್ತೀನಿ. ಯಾಕೆಂತ ಅಂದ್ರೆ ಎಲ್ಲಾ ಕಾರ್ಡು ಕೂಡ ಪಾಸಿಟಿವ್ ಕಾರ್ಡ್, ಮೇಜರ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ನನಗೆ ಏನ್ ಸ್ಟ್ರಾಂಗ್ ಆಗಿ ಇಂಟ್ಯೂಷನ್ ಬರ್ತಿದೆ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಅವರು ಕೂಡ ತುಂಬಾ ವಿಚಾರಗಳಿದೆ ಅವರ ಲೈಫಲ್ಲಿ ನಿಮ್ಮ ಹತ್ರ ಶೇರ್ ಮಾಡುವಂತದ್ದು. ಆ ವಿಚಾರಗಳೆಲ್ಲವೂ ಕೂಡ ನಿಮ್ಮ ಹತ್ರ ಹೇಳ್ಕೊಳ್ಬೇಕು. ಅಂಡ್ ಅದೆಲ್ಲ ಹೇಳ್ಕೊಂಡಾದ್ಮೇಲೆ ನೀವು ಕೊಡುವಂತ ಸಜೆಷನ್ ನಿಮ್ಮ ವ್ಯಕ್ತಿಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಾಗಾಗಿ ಅವರು ನಿಮ್ಮನ್ನ ತುಂಬಾ ಅರ್ಜೆಂಟ್ ಆಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದಾರೆ. So this person is someone who is always admire you, ನಿಮ್ಮನ್ನ ತುಂಬಾ ನಂಬ್ತಾರೆ. ಅಂಡ್ ಯಾರಾದ್ರೂ ಅವರ ಲೈಫಲ್ಲಿ ನಂಬಿಕಸ್ಥ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ನೀವಾಗಿರ್ತೀರಾ ಅಂತ ಹೇಳ್ಬೋದು. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಆಗಿ ಒಂದು strong commitment, strong communication ಬರ್ತಾ ಇದೆ ಮುಂದೆ ಬರುವಂತ ದಿನಗಳಲ್ಲಿ. ಯಾವ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ನಿಮ್ ಜೊತೆಗೆ ಮಾತಾಡ್ತಾರೆ ಅನ್ನೋದಾದ್ರೆ 9 ಡೇಸ್ ಅಥವಾ 9 ವೀಕ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾರೆ ಅಂತ ಹೇಳ್ತೀನಿ. ಸೊ ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. ಸೊ ನಿಮ್ಮನ್ನ ದೂರದಲ್ಲೇ ನಿಂತ್ಕೊಂಡು ಅವರು ನಿಮ್ಮನ್ನ ವಾಚ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಸೀಕ್ರೆಟ್ ಆಗಿ ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ, ಅವರ ಫ್ರೆಂಡ್ಸ್ ಮುಖಾಂತರನೋ ಅಥವಾ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರನೋ ನೀವೇನ್ ಮಾಡ್ತಾ ಇದ್ದೀರಾ, ನೀವೇನಾದ್ರೂ ಪೋಸ್ಟ್ಗಳು ಹಾಕಿದ್ರೆ ಅದರಲ್ಲಿ ಕೆಲವೊಂದು ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ತಾರೆ, ಇದೆಲ್ಲವೂ ಕೂಡ ಚಾನ್ಸಸ್ ಇದೆ. ಎಂಪ್ರೆಸ್ ಇದೆ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ತುಂಬಾ ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ಲವ್ ಇದೆ. ಅಂಡ್ ಪ್ರೀತಿಗಿಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ಜಾಸ್ತಿ ರೆಸ್ಪೆಕ್ಟ್ ಮಾಡ್ತಾರೆ. ಅವರ ಮನೆಯಲ್ಲಿ ಯಾರ ಮಾತು ಕೇಳ್ತಾರೋ ಬಿಡ್ತಾರೋ, ನಿಮ್ಮ ಮಾತಿಗೆ ಈ ಒಂದು ವ್ಯಕ್ತಿ ಹತ್ರ ತುಂಬಾನೇ ವ್ಯಾಲ್ಯೂ ಇದೆ ಅಂತ ಹೇಳ್ಬೋದು. ಸೊ ತುಂಬಾನೇ ಲವ್, ಕೇರ್ ಅಂಡ್ ನಿಮ್ಮನ್ನ ನೋಡಿದಾಗ ತುಂಬಾ ಗೌರವ ಕೊಡ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ. ಅಂಡ್ ನೀವು ಹೇಳುವಂತ ಪ್ರತಿಯೊಂದು ಮಾತನ್ನು ಕೂಡ ಅವರು ಚಾಚು ತಪ್ಪದೆ ಕೇಳಿದ್ದಾರೆ ಇಷ್ಟು ವರ್ಷಗಳ ಕಾಲ. ಮುಂದೆನೂ ಕೂಡ ಅವರು ನಿಮ್ಮ ಜೊತೆಗೆ ಮಾತಾಡಿದಾಗ, ಕಮ್ಯುನಿಕೇಟ್ ಆದಾಗ, ನೀವು ಮತ್ತೆ ಕಾಂಟ್ಯಾಕ್ಟಿಗೆ ಬಂದಾಗ ಅವ್ರು ಅದನ್ನ ಮತ್ತೆ ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ತ್ರೀ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವಿಚಾರವಾಗಿ ನಿಮ್ಮ ಬಗ್ಗೆ ತುಂಬಾ ಜನಗಳ ಹತ್ರ ಮಾತಾಡ್ತಾರೆ, ಡಿಸ್ಕಸ್ ಮಾಡ್ತಾರೆ. ಅಂಡ್ ಅವರ ಲೈಫಲ್ಲಿ ಸದ್ಯಕ್ಕೆ ಒಂದು ಹ್ಯಾಪಿ ಮೊಮೆಂಟ್ ಇದೆ. ಯಾಕಂತಂದ್ರೆ ತ್ರೀ ಆಫ್ ಕಪ್ಸ್ ಇರೋದ್ರಿಂದ ಅವರು ನಿಮ್ಮನ್ನ ಮೀಟ್ ಮಾಡಬೇಕು. ಅವರ ಲೈಫಲ್ಲಿ ಏನ್ ಸೆಲೆಬ್ರೇಷನ್ ನಡೀತಾ ಇದೆ, ಯಾವ್ದೆಲ್ಲ ಒಳ್ಳೆ ವಿಚಾರಗಳು ನಡೀತಾ ಇದೆ, ಅದೆಲ್ಲವೂ ಕೂಡ ಫಸ್ಟ್ ನಿಮ್ಮ ಹತ್ರನೇ ಶೇರ್ ಮಾಡಬೇಕು, ನಿಮ್ಮ ಹತ್ರ ಬ್ಲೆಸ್ಸಿಂಗ್ಸ್ ತಗೊಳ್ಬೇಕು. ಸೊ I think ನಂಗೇನ್ ಸ್ಟ್ರಾಂಗ್ ಆಗಿ ಅನ್ಸ್ತಾ ಇದೆ ಅಂದ್ರೆ, ನೀವು ಯಾರ್ ವಿಡಿಯೋನ ನೋಡ್ತಾ ಇದ್ರೆ ಈ ಒಂದು ಪರ್ಸನ್ಗಿಂತ ದೊಡ್ಡವರಿದ್ದೀರಾ. ಸೊ ಹಾಗಾಗಿ ಅವ್ರಿಗೆ ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್, ನಿಮ್ಮ ಒಂದು ಸಪೋರ್ಟ್, ನಿಮ್ಮ ಒಂದು ಮೋಟಿವೇಶನಲ್ ವರ್ಡ್ಸ್ ಅದೆಲ್ಲವೂ ಕೂಡ ನಿಮ್ಮ ವ್ಯಕ್ತಿಗೆ ತುಂಬಾನೇ ಇಂಪಾರ್ಟೆಂಟ್. ಸೊ ಹಾಗಾಗಿ ಅವರ ಲೈಫಲ್ಲಿ ಒಂದೊಳ್ಳೆ ಸಿಚುಯೇಷನ್ ಇದೆ, ಒಂದೊಳ್ಳೆ ಸಡಗರ ಇದೆ, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು, ಡಿಸ್ಕಸ್ ಮಾಡಬೇಕು. ಅದನ್ನ ಯಾರ ಹತ್ರನೂ ಹೇಳ್ದೆ ನಿಮ್ಮ ಹತ್ರನೇ ಫಸ್ಟ್ ಹೇಳ್ಬೇಕು ಅಂತ ಇವರ ಮನಸ್ಸಿನಲ್ಲಿ ತುಂಬಾನೇ ಒಂದು ಪಾಸಿಟಿವ್ ಆಗಿ ನಿಮ್ಮ ಹತ್ರ ಥಾಟ್ಸ್ ಇದೆ. ಯಾಕಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಬೇರೆಯವರ ಏಳ್ಗೆನ ನೋಡಿ ಬೇರೆಯವರ ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ಲೈಕ್ ಏನೋ ಏನಂತಾರೆ ಲೈಕ್ ಹೀಯಾಳಿಸಲ್ಲ ಅಥವಾ ಕಾಲು ಎಳೆಯಲ್ಲ. ಸೊ ತುಂಬಾ ಚೆನ್ನಾಗಿ ನೀವು ಬ್ಲೆಸ್ ಮಾಡ್ತೀರಾ, ಚೆನ್ನಾಗಿರ್ಲಿ, ಚೆನ್ನಾಗಾಗ್ಲಿ ಎಲ್ಲನೂ ಕೂಡ. ಒಂದು ನಿಷ್ಕಲ್ಮಶವಾಗಿ ಯಾರ ನಿಮ್ಮ ಹತ್ರ ಬಂದ್ರೆ ಅವ್ರಿಗೆ ನೀವು ಒಳ್ಳೇದನ್ನ ಹೇಳ್ತೀರಾ, ಒಳ್ಳೇದನ್ನ ಮಾತಾಡ್ತೀರಾ. ನಿಮ್ಗೆ ಒಂದು ಯಾವ ಥರ ಪರ್ಸನಾಲಿಟಿ ಅಂದ್ರೆ ಹಿಂದೆ ಒಂದು ಮುಂದೆ ಒಂದು ಮಾತಾಡಕ್ ಬರಲ್ಲ. ಸೊ ತುಂಬಾ ಏನೇ ಇದ್ರೂ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತೀರಾ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ನೀವು ಅಂತ ಅಂದ್ರೆ ತುಂಬಾ ಇಷ್ಟ. ಸೊ ಅದನ್ನ ಹೇಳ್ಬೋದು. ಸೊ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಈ ಕಾರ್ಡ್ ಬಂದಿರೋದ್ರಿಂದ, ಪೇಜ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಪಾಸ್ಟ್ ಅಲ್ಲಿ ಅಂದ್ರೆ ಈ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕಿಂತ ಮುಂಚೆ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಭಯ ಇದೆ. ಯಾಕಂತ ಅಂದ್ರೆ ಈ ಹಿಂದೆ ನಿಮ್ಮನ್ನ ತುಂಬಾನೇ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ನಿಮ್ಮಿಬ್ಬರ ಮಧ್ಯೆ ತುಂಬಾ ಆರ್ಗ್ಯುಮೆಂಟ್ಸ್ ಆಗಿದೆ, ಜಗಳ ಆಗಿದೆ. ಆ ಜಗಳನೂ ಕೂಡ ನೀವಿನ್ನೂ ಮರ್ತಿದಾರ ಅಥವಾ ಇನ್ನೂ ಮನ್ಸಿನಲ್ಲಿ ಇಟ್ಕೊಂಡಿದ್ದೀರಾ, ಇದೆಲ್ಲಾನು ಕೂಡ ಅವ್ರಿಗೆ ಭಯ ಇದೆ. ಪಾಸ್ಟ್ ಅಲ್ಲಿ ಅವರು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಆಗಿದೆ. ಇದೆಲ್ಲ ಆಗಿದ್ರು ಕೂಡ ಈ ಒಂದು ವ್ಯಕ್ತಿ ನನ್ನ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರ, ಇವರು ಅಷ್ಟೇ ನನಗೆ ಬೆಲೆ ಕೊಡ್ತಾರ, ಸೊ ಅವರಂತೂ ನಿಮ್ಮನ್ನ ಮರೆಯೋದಿಕ್ ಸಾಧ್ಯ ಇಲ್ಲ, ಅವ್ರಿಗಂತೂ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ ಜೊತೆಗೆ ಮಾತಾಡಬೇಕು ಅನ್ನೋದು ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಅವ್ರಿಗೂ ಕೂಡ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದಾರ, ಅವರು ಕೂಡ ನನ್ನ ಬಗ್ಗೆ ಥಿಂಕ್ ಮಾಡ್ತಾರ, ಅವರು ಕೂಡ ನನ್ನ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ಅಂತ ಅವ್ರಿಗೂ ಕೂಡ ಮನ್ಸಿದ್ಯಾ? ಸೊ ಇವಾಗ ಯಾವ ತರ ಇದೆ ಅವರ ಮೆಂಟಾಲಿಟಿ ಎಲ್ಲವೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದಾರೆ. ಸೊ ಹಾಗಾಗಿ ಅವ್ರ ಮನಸ್ಸಿನಲ್ಲಿ ಕೆಲವೊಂದು ಭಯ ಕೂಡ ಇದೆ, ನೀವೆಲ್ಲಿ ಮಾತಾಡ್ತಿರೋ ಇಲ್ವೋ ಅಂತ. ಸೊ ಇವಾಗ ನೋಡೋಣ, ಮಾತು ಬಿಟ್ಟಿರೋದಕ್ಕೆ ಕಾರಣ ಏನು, what is the reason ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತು ಬಿಟ್ಟಿರೋದಕ್ಕೆ. Okay, so let me check. Okay, ನನಗೆ Knight of Swords, Three of Swords, Nine of Swords, Ace of Swords, ಅದರ ಜೊತೆಗೆ ಟೆನ್ ಆಫ್ ಸೋರ್ಡ್ಸ್. ನನಗೆ ಮೂರು ಕಾರ್ಡು ಸೋಡ್ ಕಾರ್ಡ್ ಬಂದಿರೋದ್ರಿಂದ ಕಂಟಿನ್ಯೂಸ್ ಆಗಿ ನಾನೇನು ಹೇಳ್ಬೋದು ಅಂತ ಅಂದ್ರೆ ಎಲ್ಲ ಕಾರ್ಡು ಸೋಡ್ ಕಾರ್ಡೇ ಬಂದಿದೆ. Knight of Swords, Ten of Swords, Three of Swords, Nine of Swords, Ace of Swords, ಎಲ್ಲ ಸೋಡ್ ಕಾರ್ಡ್ ಏನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ ಲಾಟ್ಸ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ನಿಮ್ಮಿಬ್ರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು. ಸೊ ಯಾಕಂತ ಅಂದ್ರೆ ನಿಮ್ಮ ಏಜ್ ದೊಡ್ಡದು, ಅವರ ಏಜ್ ತುಂಬಾ ಚಿಕ್ಕದು, 9 to 10 years age gap ಇದೆ. ಸೊ ಹಾಗಾಗಿ ಅವ್ರಿಗೆ ಜಾಸ್ತಿ ಮೆಚುರಿಟಿ ಇಲ್ಲ. ಸೊ ಹಾಗಾಗಿ ಒಂದು ಕನೆಕ್ಷನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಇದನ್ನ ತಗೊಂಡು ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ I think ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಲೈಕ್ ಏನೋ ಅಪ್ಸೆಟ್ ಆಗ್ಬಿಡ್ತಾರೆ, ತುಂಬಾ ಬೇಗ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಸೊ ರೀಸನ್ ಏನು ಅಂತಂದ್ರೆ ನಿಮ್ಮಿಬ್ರ ಮಧ್ಯೆ ಲಾಟ್ಸ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಬ್ಯಾಲೆನ್ಸ್ ಇಲ್ಲ. ಅಂಡ್ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಹರ್ಟ್ ಮಾಡಿದ್ರೆ ಇನ್ the same way ಅವ್ರಿಗೂ ಕೂಡ ಹರ್ಟ್ ಆಗಿದೆ. ಸೊ ಇಲ್ಲಿ ನಿಮ್ಮಿಬ್ರ ಮಧ್ಯೆ ತುಂಬಾ ಜಗಳ ಆಗಿದೆ, ಕಾನ್ಫ್ಲಿಕ್ಟ್ಸ್ ಆಗಿದೆ. ಮೂರನೇ ವ್ಯಕ್ತಿಗಳಿಂದ ನೀವಿಬ್ರು ಸಪರೇಟ್ ಆಗಿದ್ರೆ, ನೋ ಕಾಂಟ್ಯಾಕ್ಟ್ ಆಗಿದ್ರೆ because of Three of Swords. Three of Swords ಬಂದಿರೋದ್ರಿಂದ third party situation ಇದೆ ಅಂತಲ್ಲ, ಯಾಕಂದ್ರೆ ಎಲ್ ಬಂದಿರೋದು ಎಲ್ಲಾ ಕಾರ್ಡು ಸೋಡ್ ಕಾರ್ಡೆ. ಸೊ ಹಾಗಾಗಿ ರೀಸನ್ ಏನು ಅಂತ ಅಂದ್ರೆ ನಿಮ್ಮಿಬ್ರ ಮಧ್ಯ ಬೇರೆಯವರು ಇನ್ವಾಲ್ವ್ ಆಗಿ ಆ ಒಂದು ವ್ಯಕ್ತಿ ನಿಮ್ಮ ಇಬ್ಬರನ್ನ ಪ್ರೀತಿನ ಕಂಡು ನಿಮ್ಮಿಬ್ಬರನ್ನ ಸಪರೇಟ್ ಮಾಡಬೇಕು ಅಂತಾನೆ ನಿಮ್ಮ ಹತ್ರ ಹೇಳೋದ್ನ ನಿಮ್ಮ ಹತ್ರ ಹೇಳೋದು, ಅವ್ರ ಹತ್ರ ಹೇಳೋದ್ನ ಅವ್ರ ಹತ್ರ ಹೇಳೋದು. ಸೊ ಗಾಸಿಪ್ಸ್, ರೂಮರ್ಸ್ ಅಥವಾ ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಹೇಳಿ ಅವ್ರ ಹತ್ರನೂ ಹೇಳಿ, ಸೊ ನಿಮ್ಮಿಬ್ಬರಿಗೆ ಜಗಳ ತಂದಿಟ್ಟು ಅವ್ರ ಮಜಾ ನೋಡ್ತಾ ಇದ್ದಾರೆ. ಸೊ ಇದನ್ನ ನಿಮ್ಮ ಇಬ್ಬರ ಮಧ್ಯೆ ನಡೆದಿರೋದ್ರಿಂದ Lots of misunderstandings, lots of ಅನುಮಾನ, ಟ್ರಸ್ಟ್ ಇಶ್ಯೂಸ್ ಇದೆ. ನಂಬಿಕೆ ಅನ್ನೋದು ಕಡಿಮೆ ಆಗಿತ್ತು ಈ ಒಂದು ಕನೆಕ್ಷನ್ ಅಲ್ಲಿ. ತುಂಬಾ ಕೋಪ, ಏರುಪೇರು, ಈಗೋ, ಆಟಿಟ್ಯೂಡ್ ಎಲ್ಲವೂ ಕೂಡ ಮಿಕ್ಸ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಕಡಿಮೆ ಆಗಿದೆ. ಸೊ ಹಾಗಾಗಿ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿ ನೀವು ಕಾಂಟ್ಯಾಕ್ಟ್ ಮಾಡಿಲ್ಲ, ಅವ್ರು ಬ್ಲಾಕ್ ಮಾಡಿದಾರೆ ಅಂತ ಹೇಳಿ ನೀವು ಬ್ಲಾಕ್ ಮಾಡಿದ್ರ, ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ನಿಮ್ಮಿಂದ ದೂರ ಆಗಿ ಅವ್ರೇನ್ ಖುಷಿ ಆಗಿಲ್ಲ, ಅಥವಾ ಅವ್ರು ನನ್ನಿಂದ ದೂರ ಆದ್ರು ಇವಾಗ ನಾನ್ ಖುಷಿಯಾಗಿದ್ದೀನಿ, ಖುಷಿಯಾಗಿದ್ದಾರೆ ಇಲ್ಲ. ಸೊ ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ನಾನೇನ್ ಹೇಳ್ಬೋದು, ಮೂರನೇ ವ್ಯಕ್ತಿಗಳಿಂದ, ಮೂರನೇ ವ್ಯಕ್ತಿಗೋಸ್ಕರ ನಿಮ್ಮ ವ್ಯಕ್ತಿ ನಿಮ್ಮನ್ನ ತ್ಯಾಗ ಮಾಡಿದ್ದಾರೆ, ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಸೊ ಆ ಒಂದು ವ್ಯಕ್ತಿಯಿಂದ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಹೋದಾಗ ಆ ಒಂದು ವ್ಯಕ್ತಿಗೂ ಕೂಡ ತುಂಬಾನೇ ನೋವಾಗಿದೆ. ಯಾಕಂತಾನೆ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಇವ್ರ ಮಾತು ಕೇಳ್ಕೊಂಡು ಹೋಗ್ತಾ ಇದ್ದೀನಲ್ವಾ. ಸೊ ಅವ್ರಿಗೆ ಮನ್ಸಿಗೆ ಗೊತ್ತಾಗ್ತಿರುತ್ತೆ ಅವ್ರು ಏನ್ ಮಾಡಿದ್ದಾರೆ ನಿಮ್ಗೆ. ಸೊ ಯಾವ ತರ ಒಂದು ಕನೆಕ್ಷನ್ ಆ ಒಂದು ವ್ಯಕ್ತಿ ಬರಕ್ಕಿಂತ ಮುಂಚೆ ನಿಮ್ದು ಎಷ್ಟು ಚೆನ್ನಾಗಿತ್ತು ಸಂಬಂಧ, ಇದೆಲ್ಲನೂ ನೋಡಿದಾಗ ಯಾಕೋ ಒಂದ್ ಕಡೆ ನಾನು ಮೋಸ ಮಾಡ್ತಾ ಇದ್ದೀನಿ ಏನೋ, ಚೀಟಿಂಗ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿದೆ. ಸೊ ನನ್ನ ವ್ಯಕ್ತಿಗೆ ನಾನು ಮೋಸ ಮಾಡಿದೀನಿ, ಚೀಟಿಂಗ್ ಮಾಡಿದೀನಿ, ಅವ್ರಿಗೆ ತುಂಬಾ ಪೇನ್ ಮಾಡಿದೀನಿ, ಹರ್ಟ್ ಮಾಡಿದೀನಿ, ಯಾರಿಗೋಸ್ಕರನೋ ಈ ಒಂದು ವ್ಯಕ್ತಿನ ಬಿಟ್ಟು ಹೋಗ್ತಾ ಇದ್ದೀನಿ, ಎಲ್ಲವೂ ಕೂಡ ಗೊತ್ತಿದ್ದು ಗೊತ್ತಿದೆ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಬೇರೆಯವ್ರಿಗೋಸ್ಕರನೇ ಅವರು ನಿಮ್ಮನ್ನ ಬಿಟ್ಟು ಹೋಗಿರೋದು. ಸೊ ಬೇರೆಯವ್ರ ಒಂದು ಪ್ರೀತಿನ, ಅವು ಬೇರೆಯವ್ರನ್ನ ಮೆಚ್ಚಿಸೋಕ್ಕೋಸ್ಕರ ನಿಮ್ಮ ತ್ಯಾಗನ, ನಿಮ್ಮ ಪ್ರೀತಿಯ ತ್ಯಾಗನ ಬಿಟ್ಟು ಹೋಗಿದ್ದಾರೆ. So this is the main reason ಅಂತ ಹೇಳ್ಬೋದು. ಬಟ್ ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿ ಆಕ್ಷನ್ ತಗೊಳ್ಬೇಕು ಅನ್ಕೊಂಡಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ. So definitely this person will make a mind to get in touch again. ನಾನು ಆಗ್ಲೇ ಹೇಳ್ದಂಗೆ ಅವ್ರಿಗೂ ಕೂಡ ಮನ್ಸಿನಲ್ಲಿದೆ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ. ಸೊ ರೀಸನು ಕೂಡ ಇಲ್ಲಿ ತಿಳಿಸಿದ್ದೀನಿ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಕಮ್ಯುನಿಕೇಶನ್ ಮಾಡ್ತಾರೆ ಅನ್ನೋದು ನಾನು ಹೇಳಿದ್ದೀನಿ. Within 9 days, 9 weeks ಈ ತರ ಎನರ್ಜೀಸ್ ಇದೆ. ಸೊ ಆದಷ್ಟು ಬೇಗ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿ ಅಂತ ಹೇಳ್ತಾ, God bless you guys.